ಇದು ನನ್ನ ಇವತ್ತಿನ, ಓ ಬಿಂದಿ ಇಟ್ಕೊಂಡಿಲ್ಲ, ಇದು ನನ್ನ ಇವತ್ತಿನ ಲುಕ್. ಆವಾಗಲೇ ಬಿಂದಿ ಇಟ್ಕೊಂಡಿರಲಿಲ್ಲ, ಅದಕ್ಕೆ ಹೋಯ್ ಬಿಂದಿ ಹಾಕೊಂಡು ಬಂದೆ. ನಾನಿವಾಗ ಎಲ್ಲಿಗೋ ಹೊರಟಿದೆ. ನಾ ಎಲ್ಲಿ ಹೊರಟಿದೆ, ಎಂತ ಮಾಡ್ತೆ ಅಂತ ಸಹ ಅಪ್ಡೇಟ್ ಮಾಡ್ತೆ. ನೀವೆಲ್ಲರೂ ಈ ವಿಡಿಯೋ ನೋಡ್ತಾ ಇರಿ, ಆವಾಗ ನಿಮ್ಗೆ ಒಂದು ಐಡಿಯಾ ಬರುತ್ತೆ, ಓ ಈ ಹೆಣ್ಣೆಂತ ಮಾಡೋಕೆ ಹೊರಟಿತ್ತು ಅನ್ಕಂಡು. ತುಂಬ ದಿನ ಆಯಿತು, ತುಂಬ ಅಂದರೆ ಮಸ್ತ್ ದಿನ ಆಯಿತು ಬಸ್ಸಲ್ಲಿ ಟ್ರಾವೆಲ್ ಮಾಡೇ ಇಲ್ಲ. ಅದು ಅಲ್ಲದೆ ನಾನು ಸೋಲೋ ಆಗಿ ಟ್ರಾವೆಲ್ ಮಾಡಿದೆ ಸಮೇತ ತುಂಬ ಟೈಮ್ ಆಯಿತು. ಇವತ್ತು ನಾ ಎಂತ ಎಣಿಸ್ದೆ, ಒಬ್ಬಳೇ ಹೋಗಿ ಬರ್ತೆ ಉಡುಪಿಗೆ ಅಂತ ಎಣಿಸಿ ಹೊರಟಿದೆ. ಯಾರೋ ಹೇಳಿದ್ರು ಒಂಬತ್ತು ಗಂಟೆಗೆ ಗೌರ್ಮೆಂಟ್ ಬಸ್ಸೇ ಬರ್ತದೆ ಅನ್ಕಂಡು ಹೇಳಿ. ಕಾಮ ನಮ್ಮದೊಂದು ಶಕ್ತಿ ಯೋಜನೆ ಯೂಸ್ ಮಾಡಿ ಬಿಡು ಅನ್ಕೊಂಡು ಆಧಾರ್ ಕಾರ್ಡು ಹಿಡ್ಕೊಂಡು ಬಂದಿದ್ದೆ. ಕಾಮ ಎಂತ ಅಂತ ಅನ್ಕೊಂಡು ಬಸ್ ಸಿಕ್ಕರೆ ಹೋಗ್ತಾ ಇಲ್ಲ ಅಂದರೆ ಇತ್ತಲ್ಲ ನಮ್ಮದು ದುರ್ಗಾಂಬ, ಅದರಲ್ಲಿ ಒಬ್ಬ ಟಿಕೆಟು ಮಹಿಳೆಯರಿಗೆ ಉಚಿತ ಟಿಕೆಟ್ ಫ್ರೀ ಆಯಿತು. ಬಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಖಾಲಿ ಆಯಿತು. ಈಗ ನಾನು ಮತ್ತೆ ಒಂದು ಒಂದು ಸ್ವಲ್ಪ ಸ್ವಲ್ಪ ಜನ ಇದ್ದಾರೆ ಅಷ್ಟೇ. ಸ್ಟಾಪ್ ಬಂತು, ಇನ್ನ ಇಳ್ಕೊಂಬುದು ಆಯ್ತು. ಅಂತೂ ಇಂತೂ ನಾನು ಉಡುಪಿ ಪ್ಯಾಟಿಗೆ ಬಂದೆ. ಅಬ್ಬಾ ದೇವರೇ, ರಶ್ ಇಲ್ಲ ಜನ ಕೂತ್ ಬಂದಿದೆ, ಎಂತ ಮಾಡೋದು ಗೊತ್ತಾಗ್ತಾ ಇಲ್ಲ. ನೋಡುವ ಎಂತ ಆಗತ್ತಂತ ಹೇಳಿ. ಅಜ್ಜರ್ಕಾಡ್ ಪಾರ್ಕಲ್ಲಿದ್ದೇನೆ ನಾನಿವಾಗ. ಬಸ್ ಸ್ಟಾಪಿಂದ ಇಳ್ಕೊಂಡು ಇಲ್ಲಿ ತನ್ಕೊಂಡು ಬಂದೆ. ಇಲ್ಲೇ ಇಲ್ಲಿಗೆ ನಾನು ರಿಕ್ಷಾ ಮಾಡ್ಕೊಂಡು ಬಂದೆ, ರಗಳೆ ಬೇಡ ಅಂತ ಹೇಳಿ. ಆ್ಯಕ್ಚುಲಿ ಇಲ್ಲಿಗೇ ಸ್ಟಾಪ್ ಇತ್ತು, ನಾ ಈ ಸ್ಟಾಪಲ್ಲಿ ಇಳಿಲೇ ಇಲ್ಲ, ಅಲ್ಲಿಂದ ಬಂದೆ, ಸುಮ್ಮನೆ ವೇಸ್ಟ್ ಆಯಿತು. ಪರವಾಗಿಲ್ಲ. ನಾ ಇವತ್ತು ಇಲ್ಲಿಗೆ ಯಾಕೆ ಬಂದಿದ್ದೆ ಅಂತೇಳಿ ಹೇಳಿದ್ರೆ, ನನ್ನ ಫ್ರೆಂಡ್ ಒಬ್ಬ, ನಾನೊಂದು ಶಾರ್ಟ್ ಫಿಲ್ಮ್ ಮಾಡ್ತೆ ಅಕ್ಷತಾ, ಪ್ಲೀಸ್ ಒಂದು ರೋಲನ್ನು ಮಾಡಿ ಹೋಗ್ತೀಯಾ ಅಂತ ಕೇಳಿದ. ಅದು ಆ್ಯಕ್ಚುಲಿ ಈ ಶೂಟ್ ಆಗಬೇಕಿದ್ದದ್ದು ಲಾಸ್ಟ್ ಮಂತ್ ಎಂಡಲ್ಲೇ ಶೂಟ್ ಆಗಬೇಕಿತ್ತು. ನಾನು ನಂಗೆ ಹುಷಾರು ತಪ್ಪಿ ಫಸ್ಟು ಚಳಿ ಜ್ವರ ಅಂತೇಳಿ ಆಯಿತು, ಆಮೇಲೆ ಕೆಮ್ಮು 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 ಅಂತೇಳಿ ಆಯಿತು. ಹಾಗಾಗಿ ಮಾಡ್ಲಿಕ್ಕೆ ಆಗಿರಲಿಲ್ಲ ಇತ್ತು. ಇವತ್ತು ಕಾಲ ಕೂಡಿ ಬಂದಿದೆ, ನಾನು ಬಂದಿದ್ದೇನೆ, ಯಾರೊಬ್ಬರು ಬಂದಿಲ್ಲ ಇಲ್ಲಿ. ಪರವಾಗಿಲ್ಲ, ವೆಯ್ಟ್ ಮಾಡ್ತೇನೆ. ನಾನು ಯಾವಾಗಲೂ ಸ್ವಲ್ಪ ಬೇಗನೆ ಹೋಗ್ತೇನೆ ಆಯಿತಾ, ಎಲ್ಲರೂ ಅಷ್ಟೇ, ನಂಗೆ ಯಾವಾಗಲೂ ಟೈಮಿಗೆ ಕರೆಕ್ಟಾಗಿ ಯಾರೂ ಬರುವವರೇ ಇಲ್ಲ ನನ್ನ ಟೈಮಿಗೆ. ಪರವಾಗಿಲ್ಲ, ನಾನು ಬಂದಿದ್ದೇನೆ. ಮತ್ತು ನೋಡಿ, ಇದು ಅಜ್ಜರ್ಕಾಡ್ ಪಾರ್ಕು, ತುಂಬ ಚೆಂದ ಇತ್ತು. ನಾನಿದು ಲಾಸ್ಟ್ ತ್ರೀ ಇಯರ್ ಬ್ಯಾಕ್ ಬಂದಿದ್ದೆ ಇಲ್ಲಿಗೆ ಒಂದು ಸಲ, ಎಂಥದಕ್ಕ ಬಂದಿದ್ದೆ, ಅದಾದಮೇಲೆ ನಾನು ಬಂದೇ ಇಲ್ಲ. ಒಳ್ಳೆ ಆಗಿದೆ. ಆಚೆ ಎಲ್ಲ ಎಂಥದೆಲ್ಲ ಮಾಡಿಟ್ಟಿದ್ದಾರೆ, ಇಲ್ಲಿ ಎಲ್ಲ ಕೂತ್ಕೊಳ್ಳಿಕ್ಕೆ ಎಲ್ಲ ಇದೆ, ದೊಡ್ಡ ದೊಡ್ಡ ಮರ ಎಲ್ಲ ಇದೆ. ಇವತ್ತಿಗೆ ನಾನು ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೆ. ಮುಂದೆ ಏನಾಗುತ್ತೆ ಅಂತ ಹೇಳಿ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡ್ತೆ. ಬಾಯ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.